ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಈಗ karnataka ರಾಜ್ಯದಲ್ಲಿ ಹೊಸ ಪರ್ವ ಪ್ರಾರಂಭವಾಗುವುದು ನಾವು ಮೊದಲಿಂದಲೂ ಹೇಳ್ಕೊತ ಬಂದಿದ್ದೀವಿ ವೀಕ್ಷಕರೇ. ರಾಜಕಾರಣ ಯಾವಾಗಲೂ ನಿಂತ ನೀರಲ್ಲ, ಅದು ಹರಿಯುತ್ತಿರುವ ನೀರು. ಈಗ ರಾಜಧಾನಿಯಲ್ಲಿ ಮತ್ತು karnataka ರಾಜ್ಯಾದ್ಯಂತ ಒಂದು ವದಂತಿ ಹಬ್ಬಿದೆ. ಮಕರ ಸಂಕ್ರಮಣದ ನಂತರ ಜನವರಿ ಹದಿನಾಲ್ಕರ ನಂತರ karnataka ರಾಜ್ಯದಲ್ಲಿ ಒಂದು ಹೊಸ ಪರ್ವ ಪ್ರಾರಂಭವಾಗುವುದು, ರಾಜಕೀಯ ಧ್ರುವೀಕರಣ ಆಗುವುದೊಂದು ಅನೇಕ ಮಹಾನ್ ವಿದ್ವಾನ್ಗಳು, ರಾಜಕೀಯ ಪಂಡಿತರು, ಭವಿಷ್ಯಗಾರರು ಸಹಿತ ಈ ಸೂಚನೆ ಕೊಟ್ಟಿದ್ದಾರೆ. ಈ ವದಂತಿಗೆ ಎಷ್ಟು ಆಧಾರ ಇದೆ, ಎಷ್ಟು ತಳಬುಡ ಇದೆ, ಅದನ್ನು ಇನ್ನು ನಾವು ಕಾದು ನೋಡಬೇಕು. ಅದ್ಯಾವುದು ಅಂತ ಸುದ್ದಿ ಅಂದರೆ, karnataka ರಾಜ್ಯದಲ್ಲಿ ಒಂದು ಬಿಗ್ ಸ್ಫೋಟಕ್ ಒಂದು ಮಹಾ ಸುದ್ದಿ ಹರಿದಾಡ್ತಾ ಇದೆ. ಅದು ಏನಂದರೆ, karnataka ಸರ್ಕಾರ ಈಗ ಬಿ ಜೆ ಪಿ ಇದೆ, ಆದರೆ ಇಲ್ಲಿ ಜನವರಿ ಹದಿನೈದರ ನಂತರ, ಹದಿನಾಲ್ಕರ ನಂತರ, ಮಕರ ಸಂಕ್ರಮಣದ ನಂತರ ಹೊಸ ವರ್ಷ ಪ್ರಾರಂಭ ಆಗುತ್ತೆ, ಹೊಸ ಧ್ರುವೀಕರಣ ಪ್ರಾರಂಭ ಆಗುತ್ತೆ. ಅದಕ್ಕೆ ಒಂದು ರೆಕ್ಕೆ ಪುಕ್ಕೆ ಸಹಿತ ಜಾಯಿಂಟ್ ಆಗ್ತಾ ಇದೆ. ಅದು ಏನಪ್ಪ ಅಂದರೆ, karnataka ರಾಜ್ಯಕ್ಕೆ ಎಚ್ ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಾರೆ. ಅದೇಗೆ ಆಗ್ತಾರೆ? ಮೂವತ್ತರಿಂದ ಮೂವತ್ತೈದು ಸೀಟ್ ಅವ್ರ ಹತ್ರ ಇದೆ. ಹೇಗೆ ಆಗ್ತಾರೆ, ಏನಾಗ್ತಾರೆ, ಇದು ಯಾರು ಇದನ್ನು ಈ ವದಂತಿಗೆ ಎಲ್ಲ ರೆಕ್ಕೆ ಪಕ್ಕೆ ಕೊಡ್ತಾ ಇದ್ದಾರೆ? ಅದಕ್ಕೊಂದು ಪ್ರಬಲವಾದ ಕಾರಣವೂ ಇದೆ ವೀಕ್ಷಕರೇ. ಯಾಕೆಂದರೆ ವಿಧಾನಸಭೆಯಲ್ಲಿ ರೈತ ವಿರೋಧಿ ಮಸೂದೆಯನ್ನು ಅಂಗೀಕಾರ ಆಯಿತು. ವಿಧಾನ ಪರಿಷತ್ತಿನಲ್ಲಿಯೂ ಸಹಿತ ಬೇಷರ ಜೆ ಡಿ ಎಸ್ದವರು ಅದನ್ನು ಅಂಗೀಕಾರ ಮಾಡಿಕೊಂಡ್ರು. ಅಂದರೆ ಇದರ ಅರ್ಥ ಏನು? ಬಿ ಜೆ ಪಿ ಅವ್ರ ಜೊತೆ ಜೆ ಡಿ ಎಸ್ದವರು ಕೈ ಮಿಲಾಯಿಸ್ಬಿಟ್ರೆ karnataka ರಾಜ್ಯದಲ್ಲಿ ಏನೇನೋ ಆಗತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಮೂವತ್ತೈದು ಶಾಸಕರು ಬಿ ಜೆ ಪಿಗೆ ಬೇಷರತ್ ಬೆಂಬಲ ಕೊಟ್ಟು karnataka ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ನಮಗೆ ಕೊಡಬೇಕು ಅನ್ನೋದು ಎಚ್ ಡಿ ಕುಮಾರಸ್ವಾಮಿ ಮತ್ತು ಎಚ್ ಡಿ ದೇವೇಗೌಡ ಅವರ ಲೆಕ್ಕಾಚಾರ. ಈ ಎಲ್ಲ ಲೆಕ್ಕಾಚಾರದಿಂದ ಯಾವ ಪರಿಸ್ಥಿತಿಯಲ್ಲಿಯೂ karnataka ರಾಜ್ಯದಲ್ಲಿ ಬದಲಾವಣೆ ಆಗ್ಬೋದು. ಇದಕ್ಕೆ ಅನೇಕ ಉದಾಹರಣೆಗಳು ಸಹಿತ ಇದೆ. ವೀರೇಂದ್ರ ಪಾಟೀಲ್ ಇದ್ದಾಗ ಏನಾಯಿತು, ದೇವರಾಜ್ ಅರಸ್ ಅವರು ಇದ್ದಾಗ ಏನಾಯಿತು, ಆರ್ ಗುಂಡೂರಾವ್ ಇದ್ದಾಗ ಏನಾಯಿತು, ಎಸ್ ಎಂ ಕೃಷ್ಣ ಇದ್ದಾಗ ಏನಾಯಿತು, ಜೆ ಎಚ್ ಪಟೇಲ್, ರಾಮಕೃಷ್ಣ ಹೆಗಡೆ ಮುತ್ಸದಿ ರಾಜಕಾರಣಿಗಳು ಸಹಿತ ಈ ಎಂತಿಂಥ ಒಂದು ಬಲ ಪ್ರಯೋಗದಿಂದ ಅಧಿಕಾರ ಸ್ಥಾನವನ್ನು ಉಳಿಸಿಕೊಂಡರು, ಅಧಿಕಾರ ಸ್ಥಾನವನ್ನು ಬಿಟ್ಟುಕೊಟ್ಟರು. ಇದಕ್ಕೆ ಇವತ್ತು ನಾನು ರಾಜಕೀಯ ವಿಶ್ಲೇಷಣೆ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಬಹಳ ಗಮನದಲ್ಲಿಟ್ಕೊಳ್ಬೇಕಾಗತ್ತೆ karnataka ರಾಜ್ಯದ ರಾಜಕಾರಣ ಇವತ್ತು. ಯಾಕಂದರೆ ಕುಮಾರಸ್ವಾಮಿ ಅಂತಿಂಥ ವ್ಯಕ್ತಿ ಅಲ್ಲ, karnataka ರಾಜ್ಯಕ್ಕೆ ಬಹುಪಯೋಗಿ, ಜನೋಪಯೋಗಿ, ಅನೇಕ ಕೊಡುಗೆಗಳನ್ನ ಕೊಟ್ಟಂಥ ಒಬ್ಬ ನಾಯಕ. ಅವರ ವೈಯಕ್ತಿಕ ಪ ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಇರ್ಬೋದು, ಅವರ ವೈಯಕ್ತಿಕ ಕೌಟುಂಬಿಕ ಏನಾದರೂ ಸಮಸ್ಯೆ ಇರ್ಬೋದು, ಅದು ನಮಗೆ ಕೌಂಟ್ ಆಗೋಲ್ಲ. ಯಾಕಂದರೆ ಜನನಾಯಕ ಏನು ಸಾರ್ವಜನಿಕ ಕೆಲಸ ಮಾಡ್ತಾನೆ, ಯಾವ ಬಡ ಜನರ ಬಗ್ಗೆ ತನ್ನ ಕೂಗನ್ನು ಸ್ಪಂದಿಸ್ತಾನೆ ಅಂಥವನಿಗೆ ಒಂದು ಪಟ್ಟಾಭಿಷೇಕದ ರಾಜ ಮರ್ಯಾದೆ ಕೊಡೋದು ಪ್ರತಿಯೊಬ್ಬ ಪ್ರಜೆಯ ಹಕ್ಕಿದೆ. ಒಳ್ಳೆಯದನ್ನು ಯಾರು ಮಾಡ್ತಾರೆ ಅವರಿಗೆ ಒಳ್ಳೆತನದಿಂದ ನಾವು ಹೇಳಲೇಬೇಕಾಗತ್ತೆ. ಯಾಕಂದರೆ ಕೆಟ್ಟತನದಿಂದ ಒಳ್ಳೆತನಕ್ಕೆ ಸೋತು ಹೋಗಬಾರದೆ, ಒಳ್ಳೆತನದಿಂದ ಕೆಟ್ಟತನವನ್ನು ಸೋಲಿಸಬೇಕು ಅನ್ನೋದೇ ಇವತ್ತು ಎಚ್ ಡಿ ಕುಮಾರಸ್ವಾಮಿಯವರ ಕಂಪ್ಲೀಟ್ ಸ್ಟೋರಿ ತೆಗೆದುಕೊಂಡು ಬಂದಿದ್ದೀನಿ ವೀಕ್ಷಕರೇ. ಯಾಕಂದರೆ ಕುಮಾರಸ್ವಾಮಿಯವರ ತಂದೆಯವರಾದಂಥ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರು ಇವತ್ತು ನಿನ್ನೆ ಮೊನ್ನೆ ಮೋದಿಯವರನ್ನು ಸಹಿತ ಭೇಟಿಯಾಗಿ ಯಾವ ಸಂಧಾನ ಮಾಡ್ಕೊಂಡಿದ್ದಾರೆ. ಇಲ್ಲಿ karnataka ರಾಜ್ಯದಲ್ಲಿ ಮೂರು ಒಂದೇ ಏಟಿಗೆ ಮೂರು ಹಕ್ಕಿಗಳನ್ನು ಕೆಡುವಂಥ ಒಂದು plan B J P high command ಮಾಡಿದೆ. karnataka ರಾಜ್ಯದ ಚಿಂತನ ಮಂಥನ ಬಿ ಎಲ್ ಸಂತೋಷ್ ಅಂತ ಚಾಣಕ್ಯ ರಾಜಕಾರಣಿಗಳು ತೆರೆಯ ಮರೆಯಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಇವತ್ತು ಭಾರತ ದೇಶದಲ್ಲಿ ಎಲ್ಲೂ ಕಾಂಗ್ರೆಸ್ ಚಿಗುರುಡೆಯುತ್ತಾ ಇರೋದಂದರೆ karnataka ದಲ್ಲಿ ಮತ್ತೆ ಸ್ಪೀಡ್ದಲ್ಲಿದೆ ಕಾಂಗ್ರೆಸ್ಸು. ಆ ಕಾಂಗ್ರೆಸ್ ಕುದುರೆ ನಾಗಾಲೋಟದಲ್ಲಿ ಓಡ್ತಾ ಇದೆ. ಅದಕ್ಕೆ ಕಡಿವಾಣ ಹಾಕೋಕ್ಕೋಸ್ಕರ ಯಾವ ತಂತ್ರಗಳನ್ನ ಅನುಸರಿಸಬೇಕು ಕುಮಾರಸ್ವಾಮಿ ಅವರು ಮತ್ತು ಬಿ ಜೆ ಪಿಯವರು ಈ ತಂತ್ರವನ್ನು ಅನುಸರಿಸ್ತಾ ಇದ್ದಾರೆ. ಇದಕ್ಕೆ ಒಂದು ಪ್ರಬಲ ಕಾರಣವೂ ಇದೆ. ಇವತ್ತು ಮೋದಿಯವರನ್ನು ಭೇಟಿಯಾಗಿದ್ದಾರೆ. ಅಲ್ಲಿಂದ ಇಲ್ಲಿ karnataka ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ವನಾಶ ಮಾಡೋದು, ಕಾಂಗ್ರೆಸ್ಸಕ್ಕೆ ಹಿನ್ನಡೆ ಉಂಟು ಮಾಡೋದು, ಇಲ್ಲಿ ಪ್ರತಿಯೊಂದು ಮೂವತ್ತೈದು ಜನರ ಬೆಂಬಲದೊಂದಿಗೆ ಸರ್ಕಾರ ಮತ್ತೆ ಕಂಟಿನ್ಯೂ ರಚನೆ ಮಾಡುವುದು, ಅದಕ್ಕೆ ಪಕ್ಷಾಂತರ ನಿಷೇಧ ಕಾಯ್ದೆ ಸಹಿತ ಅನ್ವಯ ಆಗೋದಿಲ್ಲ ವೀಕ್ಷಕರೇ. ಯಾಕೆಂದರೆ ಮೂವತ್ತೈದು ಜನ ಒಮ್ಮೆಲೆ ಬಂದರೆ ಅದಕ್ಕೆ ಪಕ್ಷಾಂತರ ನಿಷೇಧ, ಬೈ ಎಲೆಕ್ಷನು, ಆಪರೇಷನ್ ಕಮಲ ಇಂಥವು ಯಾವುದೂ ಗೋಜಿಗೆ ಬರೋದಿಲ್ಲ ಅನ್ನೋದೇ ಒಂದು ರಾಜಕೀಯ ವಿಶ್ಲೇಷಣಕಾರರ ಒಂದು ಚಿಂತನ ಮಂಥನ ಕಾರ್ಯಕ್ರಮ. ಇದೊಂದು ವಿಶ್ಲೇಷಣೆ ವೀಕ್ಷಕರೇ. ಯಾಕೆಂದರೆ karnataka ರಾಜ್ಯದಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರು ಅಧಿಕಾರ ರಚನೆಗೋಸ್ಕರ, ಮುಖ್ಯಮಂತ್ರಿ ಪಟ್ಟಾಭಿಗೋಸ್ಕರ ಏನೇನೋ ಕಸರತ್ತು ಮಾಡ್ತಾ ಇದ್ದಾರೆ, ಅದು ಎಲ್ಲರಿಗೂ ಇವತ್ತು ಗೊತ್ತಾಗ್ತಾ ಇದೆ. ಇಲ್ಲಿ ಕಾಂಗ್ರೆಸ್ ಒಂದು ಸರ್ವನಾಶ ಆಗಬೇಕಾಗಿದೆ. ಕೆಲವು ಜನ ಬ್ಲ್ಯಾಕ್ ಮೇಲ್ ಮಾಡೋರನ್ನು, ಆ ಶಾಸಕರನ್ನು ಅವರನ್ನು ಒಂದು ಹತೋಟಿಯಲ್ಲಿ ಇಡಬೇಕಾಗತ್ತೆ. ಇವೆಲ್ಲವನ್ನ ನೋಡಿ ಮತ್ತೆ ಭಾರತ ದೇಶದಲ್ಲಿ ಸರ್ವ ಪಕ್ಷಗಳ ಒಕ್ಕೂಟ ಒಂದು ತಯಾರಾಗ್ತಾ ಇದೆ. ಅದಕ್ಕೆ ಶರದ್ ಪವಾರ್ ನೇತೃತ್ವ ವಹಿಸ್ತಾ ಇದ್ದಾರೆ. ಅದರಲ್ಲಿ ಪ್ರಬಲ ಲಾಬಿ ಮಾಡುವವರೇ ದೇವೇಗೌಡರು. ದೇವೇಗೌಡರು ಯಾಕಂದರೆ ಮಾಜಿ ಪ್ರಧಾನಿ ಇದ್ದಾರೆ. ಮೂವತ್ತ ಒಂದು ರಾಜ್ಯಗಳಲ್ಲಿಯೂ ಅವರ ಜನಸಂಚಾರ ಮತ್ತು ಸಂಪರ್ಕ ಇದೆ. ಅವರೆಲ್ಲಾದರೂ ಮತ್ತೆ ಪ್ರಬಲ ಒಂದು ನಾಯಕತ್ವ ವಹಿಸಿಕೊಂಡು ಮತ್ತೆ ಮೋದಿಯವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಬಹುದು. ಅದಕ್ಕಾಗಿ ಅವರಿಗೆ ತಡೆಗೋಡೆ ಒಡ್ಡುಗೋಸ್ಕರ karnataka ರಾಜ್ಯದಲ್ಲಿ ಅವರ ಚಿರಂಜೀವಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟು ಉಳಿದ ಸ್ಥಾನಗಳಿಗಾಗಿ ತೃಪ್ತಿಪಟ್ಟು ಸರ್ಕಾರ ರಚನೆ ಮಾಡೋಕ್ಕೋಸ್ಕರ ಒಂದು ಬಿ ಜೆ ಪಿ ಒಂದು ಪ್ಲ್ಯಾನ್ ಮಾಡ್ತಾ ಇದೆ. ಆ ಬಿ ಜೆ ಪಿ ಪ್ಲ್ಯಾನ್ ಎಷ್ಟು ಸಕ್ಸಸ್ ಆಗುತ್ತೆ, ಮಕರ ಸಂಕ್ರಮಣ ಹದಿನಾಲ್ಕು ಕಾದು ನೋಡ್ಬೇಕಾಗತ್ತೆ. ಏಪ್ರಿಲ್ದಲ್ಲಿ ಒಂದು ರಾಜಕೀಯ ಧ್ರುವೀಕರಣ ಆಗುತ್ತೆ. ಇದು ನಿಂತ ನೀರಲ್ಲ, ಹರಿಯುವ ನೀರು ಅಂತ ನಾವು ಅನೇಕ ಬಾರಿ ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ನಾವು ಪದೇ ಪದೇ ಹೇಳ್ತಾ ಬಂದಿದ್ದೀವಿ ವೀಕ್ಷಕರೇ. ಅದು ಸಾಧನೆ ಆಗುತ್ತೋ ಅಸಾಧನೆ ಆಗುತ್ತೋ, ಮುನ್ನಡೆ ಆಗುತ್ತೋ ಹಿನ್ನಡೆ ಆಗುತ್ತೋ, ಅದೇ ಇವತ್ತಿನ ಕಂಪ್ಲೀಟ್ ಸ್ಟೋರಿ ವೀಕ್ಷಕರೇ. ಕೆಲವು ಅಂಶಗಳನ್ನ ಹೇಳ್ತೀನಿ ನೋಡಿ ವೀಕ್ಷಕರೇ.
ರೆಕ್ಕೆ ಪುಕ್ಕೆಗಳಿಲ್ಲದೆ ಹುಟ್ಟಿಕೊಂಡಿರುವ ಇಂಥ ಸುದ್ದಿಗಳಿಗೆ ಆಧಾರ ನೀಡುವುದು ಕಷ್ಟ ಸಾಧ್ಯ. ಆದರೆ ಮಾಜಿ C M H D Kumaraswamy ರಾಜಕಾರಣದಲ್ಲಿ ಏನು ಬೇಕಾದರೂ ಆಗ್ಬೋದು ಎನ್ನುತ್ತಾರೆ. ಹೀಗಾಗಿ ಇಂಥ ವದಂತಿಗಳನ್ನು ತಳ್ಳಿ ಹಾಕುವಂತಿಲ್ಲ ಎಂಬ ಮಾತುಗಳು ಇದಕ್ಕೆ ಪುಷ್ಟಿ ನೀಡುತ್ತವೆ. ರಾಷ್ಟ್ರೀಯ ಬಿಜೆಪಿ ನಾಯಕರ ಲೆಕ್ಕಾಚಾರವೇ ಬೇರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸಂಪೂರ್ಣವಾಗಿ ಹತ್ತಿಕ್ಕುವುದು ಎರಡನೇ ಕಾರಣ. ಸಿ ಎಂ ಯಡಿಯೂರಪ್ಪರನ್ನು ಗುರಿಯಾಗಿಟ್ಟುಕೊಂಡು ರಾಜ್ಯದ ಬಿಜೆಪಿಯಲ್ಲಿ ಯಾವುದೇ ಅಧಿಕಾರ ಒಬ್ಬ ವ್ಯಕ್ತಿ ಅಥವಾ ಒಂದು ಜಾತಿಗೆ ಕೇಂದ್ರೀಕೃತವಾಗಬಾರದು ಹಾಗೂ ಯಡಿಯೂರಪ್ಪ ಅವರಿಗೆ ವಯೋಮಾನದ ಸಹಜ ಕಾರಣ ನೀಡಿರುವ ಹೈಕಮಾಂಡ್ ಹೊಸ ತಂತ್ರದ ಮೂಲಕ ಒಂದೇ ಕಲ್ಲಿಗೆ ಎರಡು ಹಕ್ಕಿಗಳನ್ನು ಹೊಡೆಯುವ ತಂತ್ರ ಇದರ ಹಿಂದೆ ಅಡಗಿರುವ ಸೂಕ್ಷ್ಮತೆ ಎದ್ದು ಕಾಣುತ್ತದೆ. ಅದಕ್ಕಾಗಿ ಕುಮಾರಸ್ವಾಮಿ ಶಕ್ತಿಯನ್ನು ಬಳಸಿಕೊಳ್ಳಲು ಪ್ಲ್ಯಾನ್ ಇಲ್ಲಿದೆ, ಅದು ಗತಿಗೆ ಎಳೆದಿದೆ. ಆದರೆ ರಾಜ್ಯದಲ್ಲಿ ಮಾತ್ರ ಕಾಂಗ್ರೆಸ್ ಬಿಜೆಪಿಗೆ ನೇರ ಹಣಾಹಣಿ ಇದ್ದೇ ಇದೆ. ಹೀಗಾಗಿ ಕಾಂಗ್ರೆಸ್ ಪಕ್ಷವನ್ನು ಗ್ರಾಮ ಪಂಚಾಯಿತಿ ಹಂತದಿಂದಲೂ ನಿರ್ನಾಮ ಮಾಡುವ ಉದ್ದೇಶ ಇಲ್ಲಿ ಅಡಗಿದೆ. ರಾಜ್ಯದಲ್ಲಿ ಸದ್ಯಕ್ಕೆ ಬಿಜೆಪಿಯಲ್ಲಿ ಅಧಿಕಾರ ಯಡಿಯೂರಪ್ಪನವರು ಹಾಗೂ ಅವರ ಸುತ್ತಮುತ್ತಲಿನ ಪಟಾಲಂಗಳಿಗೆ ಸೀಮಿತವಾಗಿದೆ ಎಂಬ ಆರೋಪದತ್ತ ಹೈಕಮಾಂಡ್ ಗಮನಹರಿಸಿದೆ. ಈ ಕಾರಣಕ್ಕಾಗಿ ನಾಯಕತ್ವ ಬದಲಾವಣೆಗೆ ಲೆಕ್ಕಾಚಾರ ಹಾಕಲಾಗುತ್ತದೆ ಎಂದು ತಿಳಿದು ಬಂದಿದೆ. ವೀಕ್ಷಕರೇ, ಬಿಜೆಪಿಯ ಬಗ್ಗೆ ಕುಮಾರಸ್ವಾಮಿ ಈಗ ಮೃದು ಧೋರಣೆ ತಳೆದಿದ್ದಾರೆ. ಬಿಜೆಪಿಯಲ್ಲಿರುವ ಅನೇಕ ನಾಯಕರು ಹಾಗೂ ಸಂಸದರು ಕುಮಾರಸ್ವಾಮಿ ಪರ ಬ್ಯಾ ಬ್ಯಾಟಿಂಗ್ ಆರಂಭಿಸಿದ್ದಾರೆ. ರೈತರು ಭಾರೀ ವಿರೋಧ ಮಾಡಿದರೂ ಸಹ ರಾಜ್ಯ ಸರ್ಕಾರಿ ಮಾಡಲು ಜಾರಿ ಮಾಡಲು ಉದ್ದೇಶಿಸಿರುವ ಕೃಷಿ ಹಾಗೂ ಭೂಸ್ವಾಧೀನ ತಿದ್ದುಪಡಿ ಕಾಯ್ದೆಯನ್ನು ಜೆ ಡಿ ಎಸ್ ಬೆಂಬಲಿಸಿದೆ. ವೀಕ್ಷಕರೇ, ಇದರ ಹಿಂದಿನ ಲೆಕ್ಕಾಚಾರವೇ ಯಾರಿಗೂ ಅರ್ಥವಾಗುವುದಿಲ್ಲ. ಒಟ್ಟಾರೆ ಗಾಳಿ ಬಂದಂತೆ ತೂರಿಕೊಳ್ಳುವ ತಂತ್ರ ಮಾತ್ರ ಅಡಗಿದೆ. ಒಂದು ಮಾತ್ರ ಸತ್ಯ, ರಾಜ್ಯದ ರಾಜಕಾರಣದಲ್ಲಿ ಏನು ಬೇಕಾದರೂ ಆಗ್ಬೋದು ಎಂಬ ಎಚ್ ಡಿ ಕೆ ಮಾತುಗಳು ಎಲ್ಲ ಲೆಕ್ಕಾಚಾರಕ್ಕೂ ಸರಿ ಹೊಂದುತ್ತದೆ. ಜನವರಿ ಐದರ ನಂತರ ರಾಜ್ಯ ರಾಜಕಾರಣಕ್ಕೆ ಮಕರ ಸಂಕ್ರಮಣ, ಹದಿನೈದರ ನಂತರ ಬಿಜೆಪಿಗೆ ಸಂಕ್ರಮಣ ಕಾಲ ಆರಂಭ. ಬಿಜೆಪಿಯೊಂದಿಗೆ ಜೆ ಡಿ ಎಸ್ ಮೈತ್ರಿ ಅಥವಾ ವಿಲೀನವಾಗುವ ಸಾಧ್ಯತೆ ಇದ್ದೇ ಇದೆ. ವಿಲೀನವಾದರೆ H D Kumaraswamy C M ಅಥವಾ ಮೈತ್ರಿ ಆದರೆ ಎಚ್ ಡಿ ರೇವಣ್ಣಗೆ ಉಪಮುಖ್ಯಮಂತ್ರಿ ಸ್ಥಾನ. ಜೆ ಡಿ ಎಸ್ ಈಗಾಗಲೇ ಬಿಜೆಪಿ ಜೊತೆ ಪರೋಕ್ಷವಾಗಿ ಕೈ ಜೋಡಿಸಿದೆ. Mandya D C C bank J D ಎಸ್ಗೆ ಬಿಜೆಪಿ ನೆರವು ನೀಡಿದೆ. ವೀಕ್ಷಕರೇ, ಮುಂದಿನ ದಿನಗಳಲ್ಲಿ ಬಸವ ಕಲ್ಯಾಣ್ ಮತ್ತು ಮಸ್ಕಿ ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಅಭ್ಯರ್ಥಿಗಳನ್ನು ಕಣಕ್ಕೆ ಇಳಿಸದೇ ಇರುವ ಜೆ ಡಿ ಎಸ್ ಚಿಂತನೆಗಳು ಬಿಜೆಪಿಗೆ ವರದಾನವಾಗಲಿವೆ. ಇವೆಲ್ಲವನ್ನೂ ರಾಜ್ಯ ರಾಜಕಾರಣ ಬದಲಾವಣೆ ದಾರಿಯಲ್ಲಿ ಸಾಗುತ್ತದೆ ಎನ್ನುವುದಕ್ಕೆ ಸಾಕ್ಷಿ ಸಂದೇಶಗಳು. ಬಿಜೆಪಿಯ ರಾಷ್ಟ್ರೀಯ ನಾಯಕರು ಇತ್ತ ಯಡಿಯೂರಪ್ಪನವರ ಶಕ್ತಿಯನ್ನು ಕೂಡ ಬಳಕೆ ಮಾಡಿಕೊಳ್ಳಲು ಪ್ಲಾನ್ ಮಾಡಿದ್ದಾರೆ. ಮಗ ವಿಜೇಂದ್ರನಿಗೆ ರಾಜಕೀಯ ಶಕ್ತಿ ತುಂಬುವ ಮೂಲಕ ಯಡಿಯೂರಪ್ಪನವರ ಅಸಮಾಧಾನ ತನ್ನಗಾಗುವಂತೆ ಆಲೋಚನೆಯಲ್ಲಿ ಇದ್ದಾರೆ. ಒಟ್ಟಾರೆ ವೀಕ್ಷಕರೇ, ರಾಜಕೀಯದಲ್ಲಿ ಏನಾಗುತ್ತದೆ ಎಂದು ನಿಖರವಾಗಿ ಹೇಳುವುದೇ ಕಷ್ಟ. ಏಕೆಂದರೆ ಯಡಿಯೂರಪ್ಪನವರ ಅಗಾಧ ಶಕ್ತಿ ಮತ್ತು ಸಿಎಂ ಪರಮಾಧಿಕಾರ ಇದ್ದರೂ ಕೂಡ ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ ಮಾಡಲು ಇದುವರೆಗೆ ಸಾಧ್ಯವಾಗಲಿಲ್ಲ ಎಂದರೆ ಬಿಜೆಪಿ ಹೈಕಮಾಂಡ್ ಅನೇಕ ಒಳಸುಳಿ ಲೆಕ್ಕಾಚಾರ ಇಟ್ಟುಕೊಂಡು ಹೆಜ್ಜೆ ಹಾಕುತ್ತಿದೆ ಎಂಬುದು ಎದ್ದು ಕಾಣುತ್ತದೆ. ವೀಕ್ಷಕರೇ, ಇಂಥದ್ದೊಂದು ಮಹತ್ವದ ಸುದ್ದಿ ನಾವು ನಂಬರ್ ಒನ್ ಚಾನಲ್ ಮುಖಾಂತರ ಬಿತ್ತರಿಸ್ತಾ ಇದ್ದೀವಿ ವೀಕ್ಷಕರೇ. ಯಾಕೆಂದರೆ karnataka ರಾಜ್ಯದಲ್ಲಿ, ಉತ್ತರ karnataka ದಲ್ಲಿ ಒಂದು ಜೆ ಡಿ ಎಸ್ ಪ್ರಬಲ ನಾಯಕ ಹುಟ್ಟುತ್ತಾ ಇದ್ದಾರೆ.
ಈಗಾಗಲೇ ಅವರ ತಂದೆ ಗುರ್ಮಿಟ್ಕಲ್ಲದಲ್ಲಿ ನಾಗನಗೌಡ ಕಂದಕೂರ್ ಶಾಸಕರಿದ್ದಾರೆ, ಪ್ರಬಲ ಶಾಸಕರು ಇವರು. ಇವರು ಏನಾದರೂ ಬಿ ಜೆ ಪಿ ಆಶೆ ಆಮಿಷಕ್ಕೆ ಮೊದಲೇ ಒಳಗಾಗ್ದಿದ್ರೆ ಅವರು ಐವತ್ತು ಕೋಟಿ ರೂಪಾಯಿನೂ ದುಡ್ಡು ಸಿಗ್ತಿತ್ತು, ಮಂತ್ರಿ ಸ್ಥಾನವೂ ಸಿಗ್ತಿತ್ತು, ಸಾವಿರಾರು ಕೋಟಿ ಸ ತನ್ನ ಕ್ಷೇತ್ರಕ್ಕೆ ಅನುದಾನ ಸಿಗ್ತಿತ್ತು. ಆದರೆ ಅಂಥ ಸ್ವಾಭಿಮಾನ ವ್ಯಕ್ತಿ ಉಳ್ಳಂಥ ಗುರುಮಿಟ್ಕಲ್ ಶಾಸಕ ನಾಗನಗೌಡ ಕಂದಕೂರ್ ಆ ಆಶೆ ಆಮಿಷಕ್ಕೆ ಒಳಗಾಗಲಿಲ್ಲ. ಆದರೆ ಜೆ ಡಿ ಎಸ್ ಪ್ರಬಲವನ್ನು ಅಲ್ಲಿ ಮಾಡಿ ಅಲ್ಲಿ ತನ್ನ ಜೆ ಡಿ ಎಸ್ ಪುರಸಭೆಗಳಲ್ಲಿಯೂ ಸಹಿತ ತನ್ನ ಪತಾಕೆ ಹಾರಿಸಿದಂಥ ನಾಗನಗೌಡ ಕಂದಕೂರ್ ಅವರ ಚಿರಂಜೀವಿ ಶರಣಗೌಡ ಕಂದಕೂರ್ ಇವತ್ತು karnataka ರಾಜ್ಯದಲ್ಲಿ ಉತ್ತರ ಕರ್ನಾಟಕದ ಪ್ರಬಲ ನಾಯಕನಾಗಿ ಎಚ್ ಡಿ ಕುಮಾರಸ್ವಾಮಿಗಿಂತಲೂ ಹೆಚ್ಚು ಜನಪ್ರಿಯ ಆಗುವಂಥ ಕನಿಷ್ಠ ಒಂದು ಮೂವತ್ತರಿಂದ ಮೂವತ್ತೈದು ಸೀಟುಗಳನ್ನು ತರುವಂಥ ಪ್ರಯತ್ನ ಆ ಯುವಕ ಮಾಡ್ತಾ ಇದ್ದಾನಂದರೆ ನಿಜಕ್ಕೂ ಆ ಶರಣಗೌಡ ಪಾಟೀಲರ ಕಾರ್ಯ ಸಾಧನೆ ನೋಡಬೇಕು. ಯಾಕೆಂದರೆ ಅವರು ಯಾವುದೇ ಜಾತಿ ಮತಕ್ಕೆ ಅಂಟಿಕೊಂಡಲ್ದಂಥ ಒಬ್ಬ ನಿಸ್ವಾರ್ಥ, ಒಬ್ಬ ಹೃದಯವಂತ ಯುವಕ ಶರಣಗೌಡ ಕಂದಕೂರ್ ಅವ್ರ ತಂದೆ ನಾಗನಗೌಡ ಕಂದಕೂರ್ ಅವರ ಸುಪುತ್ರ ಇದ್ದಾರೆ. ಎಷ್ಟೊಂದು ಪ್ರಬಲ ಯುವಕರ ಪಡೆಗಳನ್ನ ಅಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಎಲ್ಲೋ karnataka ರಾಜ್ಯದಲ್ಲಿ B J P J D S ಎಲ್ಲ ಕೂಡ್ಕೊಂಡು ಬಂದರೆ ಅಲ್ಲಿ ಪ್ರಬಲ ಜೆ ಡಿ ಎಸ್ ಎಸ್ ಸಾಥ್ ಕೊಟ್ಟು ಅಲ್ಲಿ ಪುರಸಭೆಗಳನ್ನು ತಮ್ಮ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳನ್ನ ಹಾಕಿಕೊಂಡು ತನ್ನ ಮಡಿಲಿಗೆ ಹಾಕಿಕೊಂಡಿದ್ದಾರೆ. ಅವರು ಎಷ್ಟೊಂದು ಅಲ್ಲಿ ನಿಸ್ವಾರ್ಥ ಸೇವೆ ಮಾಡ್ತಾ ಇದ್ದಾರೆ ಉತ್ತರ ಕರ್ನಾಟಕದಲ್ಲಿ. ವೀಕ್ಷಕರೇ, ಇದನ್ನು ಗುರುಮಿಟ್ಕಲ್ದಲ್ಲಿ ನಾವು ನೋಡ್ಬೋದು. ಅವರ ಪ್ರಬಲ ಒಂದು ಶಕ್ತಿ ಇದೆ ಅಲ್ಲಿ. ಜೆ ಡಿ ಎಸ್ ಶಕ್ತಿಯನ್ನು ಒಂದು ಎಷ್ಟೊಂದು ಪ್ರಬಲವಾಗಿ ಬೆಳೆಸಿದ್ದಾರೆ. ಅವರ ಕೆಲವು ಕ್ಷಣಚಿತ್ರಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಕುಮಾರಸ್ವಾಮಿ ಏನೇನು ಮಾಡಿದ್ದಾರೆ ಅವನು ಸಹಿತ ದೃಶ್ಯಗಳಿಂದ ತೋರಿಸ್ತಾ ಇದ್ದೀವಿ. ಯಾಕೆಂದರೆ karnataka ರಾಜ್ಯದಲ್ಲಿ ಯಾವಾಗ ಏನಾಗುತ್ತೆ, ಯಾವ್ಯಾವ ಏನೇನು ಘಟನೆಗಳು ಜರುಗುತ್ತವೆ ಅನ್ನೋದು ಈ ಶರಣಗೌಡರು ಒಂದು ವಾಕ್ಯ ಹೇಳ್ತಾರೆ ನೋಡಿ. ಶರಣಗೌಡ ಕಂದಕೂರ್ ನನ್ನ ಕುಲದವರು ಅಲ್ಲ, ನನ್ನ ಗೋತ್ರದವರು ಅಲ್ಲ, ನನ್ನ ಮನೆಯವರು ಅಲ್ಲ, ನನ್ನ ಬಡಾವಣೆದವರು ಅಲ್ಲ, ನನ್ನ ಗ್ರಾಮದವರು ಅಲ್ಲ, ಆದರೆ ಅವರು ಜನಕ್ಕಾಗಿ ಮತ್ತು ಗುರುಮಿಟ್ಕಲ್ ಮತಕ್ಷೇತ್ರವನ್ನು ರಾಜ್ಯದಲ್ಲಿ ಮಾದರಿ ಕ್ಷೇತ್ರವನ್ನು ಮಾಡಲು ಅಹರ್ನಿಶಿ ಕೃಷಿ ಮಾಡುತ್ತಿರುವ ವಿಶ್ರಾಂತ ಇಲ್ಲದ ಯೋಧ ಅಂದಕ್ಕೆ ನಾನು ಶರಣಗೌಡ ಕಂದಕೂರ್ ಅಭಿಮಾನಿ ಎಂದು ಗರ್ವದಿಂದ ಹೇಳಿಕೊಳ್ಳುತ್ತೇನೆ. ಶರಣಗೌಡ ಅಂದರೆ ನಮ್ಮ ಗುರುತು, ನಮ್ಮ ಪೌರುಷ, ನಮ್ಮ ಆತ್ಮಗೌರವ. ಇವ್ರು ಯಾರು ಹೇಳ್ತಾ ಇದ್ದಾರೆ ಅಂದರೆ ಶರಣಗೌಡ ಕಂದಕೂರ್ ಅವರ ಅಭಿಮಾನಿ ಬಳಗ ಹೇಳ್ತಾ ಇದ್ದಾರೆ. ಆ ಅಭಿಮಾನಿ ಬಳಗ ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಒಂದು ಅಪಾರ ಪಡೆಯನ್ನೇ ಅಲ್ಲೇ ತಯಾರು ಮಾಡಿದ್ದಾರೆ. ನಾನೂರು ಕೋಟಿ ರೂಪಾಯಿ ಅವರಿಗೆ ಜೆ ಡಿ ಎಸ್ ಸರ್ಕಾರ ಕುಮಾರಸ್ವಾಮಿ ಕೊಟ್ಟಾಗ ಅದನ್ನು ವಾಪಸ್ ಪಡೆದುಕೊಂಡ್ರು ಈ ಯಡಿಯೂರಪ್ಪನವರು. ಆದರೆ ಯಾವುದೇ ದ್ವೇಷ ರಾಜಕಾರಣ ಮಾಡಲಿಲ್ಲ. ಅಲ್ಲಿ ನಾಗನಗೌಡ ಕಂದಕೂರ್ ಸ್ವಾಭಿಮಾನಿ ಕುಟುಂಬ, ಸಂಸ್ಕೃತಿ ಒಳ್ಳೆಯಿಂದ ಬಂದಂಥ ಕುಟುಂಬ. ಈ ಕುಟುಂಬಕ್ಕೆ ಯಾವುದೇ ಒಂದು ಆಸೆ ಆಮಿಷಕ್ಕೆ ಒಳಗಾಗದಂಥ ಕುಟುಂಬ. ಲಕ್ಷಾಂತರ ಜನ ಇವತ್ತು ಅವರ ಸುಪುತ್ರ ಶರಣಗೌಡ ಪಾಟೀಲ್ ಒಂದು ಪುಕಾರೆಬ್ಸಿದರೆ ಲಕ್ಷಾಂತರ ಜನ ಸೇರುವಂಥ ಒಬ್ಬ ಜನನಾಯಕ ಅಲ್ಲಿ ತಯಾರಾಗ್ತಾ ಇದ್ದಾರೆ. ಅಂದರೆ ಇಂಥವರೆಲ್ಲ ರಾಜಕೀಯದಲ್ಲಿ ಪ್ರತಿಭೆ ಬೆಳಗಬೇಕು. karnataka ರಾಜ್ಯದಲ್ಲಿ ಇಂಥ ವ್ಯಕ್ತಿ, ಇಂಥ ಯುವಕರು ರಾಜ್ಯ ರಾಜಕಾರಣದಲ್ಲಿ ಬಂದರೆ ಈ ಮಲಿನವಾದ ರಾಜಕಾರಣವನ್ನು ಸ್ವಚ್ಛಗೊಳಿಸಲಿಕ್ಕೆ ಶರಣಗೌಡ ಕಂದಕೂರ್ ಅಂತ ಯುವಕರು ಇವತ್ತು ಬೇಕು. ಅವರ ಅಭಿಮಾನಿ ಬಳಗ ರತ್ನಾಕರ್ ಮುತ್ತೂರ್ ಅಂತ ಒಂದು ಗ್ರೂಪ್ ಇದೆ, ಅವರ ಅಭಿಮಾನಿ ಬಳಗ ಇದೆ. ಆ ರತ್ನಾಕರ್ ಮುತ್ತೂರು ಒಂದು ಯುವಕರ ಪಡೆಗಳನ್ನ ಅಲ್ಲಿ ತಯಾರು ಮಾಡ್ತಾ ಇದ್ದಾನೆ. ಆ ತಯಾರು ಮಾಡ್ತಾ ಇರುವ ಪಡೆಗಳಲ್ಲಿ ಎಲ್ಲವೂ ಜೆ ಡಿ ಎಸ್ ಮಯ ಆಗ್ತಾ ಇದೆ. ಆದರೆ ಇವತ್ತು ಜೆ ಡಿ ಎಸ್ ಜೊತೆ ಬಿ ಜೆ ಪಿ ಸರ್ಕಾರ ರಚನೆ ಮಾಡಿದರೆ ಆ ಯುವಕರು ಏನು ತೀರ್ಮಾನ ತೆಗೆದುಕೊಳ್ತಾರೆ, ಯಾವ ಭವಿಷ್ಯದ ನಿರ್ಧಾರ ತೆಗೆದುಕೊಳ್ತಾರೆ, ಅದನ್ನು ಕಾದು ನೋಡಬೇಕಾಗತ್ತೆ ವೀಕ್ಷಕರೇ. ಯಾಕಂದರೆ ಉತ್ತರ ಕರ್ನಾಟಕದಲ್ಲಿ ಪ್ರಬಲವಾಗಿ ಜೆ ಡಿ ಎಸ್ ಬೆಳೆಯಬೇಕಾದ್ರೆ ಶರಣಗೌಡ ಕಂದಕೂರ್ ಅಂತ ಯುವಕರನ್ನ ತಯಾರು ಮಾಡಬೇಕಾಗತ್ತೆ. ಈಗ ಬಿ ಜೆ ಪಿ ಜೊತೆ ಹಾತ್ ಮಿಲಾವ್ ಮಾಡಿದರೆ, ಅವ್ರ ಜೊತೆ ಶಾಮೀಲಾದರೆ ಅಲ್ಲಿ ಜನ ಅವರಿಗೆ ಯಾವ ಅಭಿಪ್ರಾಯ ಕೊಡ್ತಾರೆ, ಜನ ಅವರ ಆದೇಶ ಏನು ಕೊಡ್ತಾರೆ, ಅದನ್ನು ನೋಡ್ಕೊಂಡು ಪುನರ್ವಿಮರ್ಶೆ ಮಾಡಿಕೊಂಡು ಒಂದು ಒಳ್ಳೆ ತೀರ್ಮಾನ ಸಹಿತ ಅವರು ತೆಗೆದುಕೊಳ್ಳಲಿಕ್ಕೆ ಒಂದು ಸಂಭವನೀಯ ಆಗುತ್ತೆ ವೀಕ್ಷಕರೇ. ಯಾಕಂದರೆ ಈಗ ನೀವು karnataka ರಾಜ್ಯದಲ್ಲಿ ರಾಜ್ಯದ ರಾಜಕಾರಣ ಯಾವ ತಿರುವು ಪಡಿತಾ ಇದೆ ನೋಡಿ. ಸಿ ಎಂ ಇಬ್ರಾಹಿಂ ಇಷ್ಟು ದಿನ ಕಾಂಗ್ರೆಸ್ದಿಂದ ಏನೇನೋ ಮಾತಾಡ್ತಾ ಹೋಗ್ತಾ ಇದ್ರು, ಇವತ್ತು ಶಾಂತರಾಗಿದ್ದಾರೆ. ಅವ್ರ ಮನೆಗೆ ಕುಮಾರಸ್ವಾಮಿ ಮತ್ತು ಎಚ್ ಡಿ ದೇವೇಗೌಡರು ಹೋಗ್ತಾ ಇದ್ದಾರೆ. ದೇವೇಗೌಡ ಮತ್ತು ಕುಮಾರಸ್ವಾಮಿ ಅವರ ಮನೆಗೆ ಸಿ ಎಂ ಇಬ್ರಾಹಿಂ ಬರ್ತಾ ಇದ್ದಾರೆ. ಇದಕ್ಕೆ ಏನು ವಿಶ್ಲೇಷಣೆ ಅಂದರೆ ಸಿದ್ದರಾಮಯ್ಯ ಅವರ ಟೇಸ್ಟ್ ಬದಲಾಗಿದೆ, ಈಗ ಬೇರೆ ಟೇಸ್ಟ್ ನೋಡ್ತಾ ಇದ್ದಾರೆ ಅಂತ ಸಿ ಎಂ ಇಬ್ರಾಹಿಂ ಹೇಳ್ತಾರೆ. ಆದರೆ ಸಿದ್ದರಾಮಯ್ಯರ ಬಳಗದಲ್ಲಿ ಈಗ ಜಮೀರ್ ಅಹ್ಮದ್ ಖಾನ್ ಮತ್ತು ರಿಜ್ವಾನ್ ಅರ್ಷದ್, ಯು ಟಿ ಖಾದರ್, ತನ್ವೀರ್ ಸೇಠ್ ಅಂತ ಪ್ರಬಲ ಮುಸ್ಲಿಂ ನಾಯಕರು ಅವರು ಸುತ್ತುವರೆದಿದ್ದಾರೆ. ಒಂದು ಪ್ರಬಲ ನಾಯಕತ್ವ karnataka ರಾಜ್ಯದಲ್ಲಿ ಮೊದಲೇ ಸ್ಥಾನ ಒಂದು ಅಲ್ಪಸಂಖ್ಯಾತರ ಕಾಲದಲ್ಲಿ ಇದ್ದಂಥ ಇವಂಥ ಪರಿಸ್ಥಿತಿಗಳು ಇದ್ದಾಗ ಇವೆಲ್ಲವನ್ನು ನೋಡಿದಾಗ ವೀಕ್ಷಕರೇ, ಯಾವ ದಿಸೆಯಲ್ಲಿ karnataka ರಾಜ್ಯದ ರಾಜಕಾರಣ ಸಾಗ್ತಾ ಇದೆ. ಸಿ ಎಂ ಇಬ್ರಾಹಿಂ karnataka ರಾಜ್ಯದ ಒಂದು ಪ್ರಬಲ ನಾಯಕರೇ, ಅಲ್ಪಸಂಖ್ಯಾತರ ನಾಯಕರೇ. ಯಾಕೆಂದರೆ ಅಧಿಕಾರದ ದಾಹ, ಅಧಿಕಾರದ ಆಸೆಗಾಗಿ ಯಾವುದೇ ಒಂದು ಸಮುದಾಯವನ್ನು ಬಲಿಪಶು ಮಾಡಲಿಕ್ಕೆ ಆಗಲ್ಲ. ಯಾಕೆಂದರೆ ಯು ಟಿ ಖಾದರ್ ಮತ್ತು ಜಮೀರ್ ಅಹ್ಮದ್ ಖಾನ್, ರಿಜ್ವಾನ್ ಅರ್ಷದ್ ಅವರು ಮಾಡ್ತಾ ಇರೋ ಕಾರ್ಯ ಸಿದ್ದರಾಮಯ್ಯವರಿಗೆ ಮೆಚ್ಚುಗೆ ವ್ಯಕ್ತವಾಗಿರಬಹುದು. ಅದಕ್ಕೆ ಸಿದ್ದರಾಮಯ್ಯ ಅವರು ಒಂದು ಗುಂಪನ್ನು ತಯಾರು ಮಾಡಿದ್ದಾರೆ. ಇವತ್ತು ಸಿ ಎಂ ಇಬ್ರಾಹಿಂ ಪ್ರತಿಯೊಂದು ಸ್ಥಾನಕ್ಕೆ ಬರಬೇಕಾದ್ರೆ, ಎಂ ಎಲ್ ಸಿ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅವರು ಸೋತರೂ ಸಹಿತ ಅಲ್ಲಿ ಟಿಕೆಟ್ ಒತ್ತಡದ ಮುಖಾಂತರ ಸಿದ್ದರಾಮಯ್ಯ ತಂದು ಕೊಟ್ಟಿದ್ದು, ಅವರನ್ನು ಆರಿಸಿ ತಂದಿದ್ದು ಸಹಿತ ಅಲ್ಲಿ ಸೋತರು. ಆದರೂ ಎಂ ಎಲ್ ಸಿ ಮಾಡಿ ಮತ್ತೆ ಮೇಲ್ಮನೆಗೆ ಕಳಿಸಿದ ಸಿದ್ದರಾಮಯ್ಯನಂತವ್ರನ್ನ ಸಿ ಎಂ ಇಬ್ರಾಹಿಂ ಇವತ್ತು ಮರೆತು ಮತ್ತೆ ವಾಮದ ಮಾರ್ಗದ ದಾರಿ ಹಿಡಿತಾರಂದ್ರೆ ರಾಜಕಾರಣ ನಿಂತ ನೀರಲ್ಲ, ಹರಿಯುವ ನೀರು ಎತ್ತ ಸಾಕ್ತಾ ಇದೆ. ಏನಾಗುತ್ತೆ? ಆದರೆ karnataka ರಾಜ್ಯದಲ್ಲಿ ಜನವರಿ ಹದಿನೈದು ಮಕರ ಸಂಕ್ರಮಣದ ದಿವಸ ಒಂದು ರಾಜಕೀಯ ಪರ್ವ ಪ್ರಾರಂಭ ಆಗ್ತಾ ಇದೆ. ಇದೊಂದು ಸ್ಫೋಟಕ ಸುದ್ದಿ ವೀಕ್ಷಕರೇ. ನಂಬರ್ ಒನ್ ಚಾನಲ್ ಮುಖಾಂತರ ರಾಜಧಾನಿಯ ಕ್ಷಣ ಕ್ಷಣದ ಮಾಹಿತಿ ನಾವು ಸಂಪೂರ್ಣವಾಗಿ ವಿವರವಾಗಿ ತೋರಿಸ್ತಾ ಇದ್ದೀವಿ. ಕೆಲವು ಕುಮಾರಸ್ವಾಮಿ ಅವರು ಮಾಡಿದ ಕಾರ್ಯಗಳು, ಯಡಿಯೂರಪ್ಪನ ಜೊತೆ ಮಿಲಾವ್ ಮಾಡಿದ್ದು, ಕೃಷಿ ಮಸೂದೆ ವಿರೋಧಿ ಆದಾಗ ಅದನ್ನು ಸಮರ್ಥನೆ ಮಾಡಿ ಅದಕ್ಕೆ ಬೆಂಬಲ ಕೊಟ್ಟಿದ್ದು, ಇವೆಲ್ಲವನ್ನ ಇವತ್ತು ವಿವರವಾಗಿ ದೃಶ್ಯದ ಮುಖಾಂತರ ತೋರಿಸ್ತಾ ಇದ್ದೀವಿ. ನೀವು ನಂಬರ್ ಒನ್ ಚಾನಲ್ ರಾಜ್ಯ ರಾಜಕಾರಣದ ಸುದ್ದಿಗಾಗಿ ವೀಕ್ಷಕರೇ ನೀವು ಸಬ್ಸ್ಕ್ರೈಬ್ ಆಗಲೇಬೇಕು, ಫಾಲೋ ಮಾಡಿ. ಇವೆಲ್ಲ ಸಂಪೂರ್ಣ ದೃಶ್ಯ ಇವತ್ತು ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ಮಾತ್ರ ತಾವು ನೋಡಬಹುದು ವೀಕ್ಷಕರೇ. ಉತ್ತರ ಕರ್ನಾಟಕದಲ್ಲಿ ಪ್ರಬಲ ಜೆ ಡಿ ಎಸ್ ಏನಾಗ್ತಾ ಇದೆ? ಕುಮಾರಸ್ವಾಮಿ karnataka ರಾಜ್ಯಕ್ಕೆ, ಉತ್ತರ ಕರ್ನಾಟಕಕ್ಕೆ ಬಹುಮುಖ್ಯವಾದ ಕೊಡುಗೆ ಕೊಟ್ಟಿದ್ದಾರೆ. ಆ ಕೊಡುಗೆ ಇವತ್ತು ಐನೂರು ಕೋಟಿಯ ಇವತ್ತು ಮಹಾ ಎತ್ತರದ ಕಟ್ಟಡ ಇವತ್ತು karnataka ರಾಜ್ಯದಲ್ಲಿ ಕಂಗೊಳಿಸ್ತಾ ಇದೆ. ಇದಕ್ಕೆ ಕನ್ನಡದ ಕರ್ನಾಟಕದ ಸಂಘ ಸಂಘ ಸಂಸ್ಥೆಗಳು, karnataka ರಕ್ಷಣಾ ವೇದಿಕೆ ಆಗಲಿ, Kannada ಯುವ ಸೇನೆ ಆಗಲಿ, Kannada ರಕ್ಷಣಾ ವೇದಿಕೆ ಆಗಲಿ, ಇವರೆಲ್ಲರೂ ಉತ್ತರ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಆಗಬಾರದೆಂದು ಅವರು ರಾಜ್ಯ ವಿಧಾನಸಭೆಯಲ್ಲಿ ಇದನ್ನು ಮುತ್ತಿಗೆ ಹಾಕಿ ಇಲ್ಲಿ ಉತ್ತರ karnataka ಕ್ಕೆ ಪ್ರಬಲವಾದ ಸಮಸ್ಯೆಗಳ ಬಗೆಹರಿಸಲಿಕ್ಕೆ ಈ ಸಂಘ ಸಂಸ್ಥೆಗಳು ಪ್ರಯತ್ನ ಮಾಡಬೇಕು. ಆವಾಗ ಕುಮಾರಸ್ವಾಮಿ ಅವರ ಕನಸು ನನಸಾಗತ್ತೆ. ಇದರಿಂದ ಮುಂದೆ ಮತ್ತೆ ರಾಜ್ಯದ ಕಾಂಗ್ರೆಸ್ ರಾಜಕಾರಣ ಎತ್ತ ಸಾಗ್ತಾ ಇದೆ, ಕಾಂಗ್ರೆಸ್ ಹೇಗೆ ಕ್ರೋಢೀಕರಣಗೊಳ್ತಾ ಇದೆ, ಇದರಲ್ಲಿ ಪ್ರಬಲ ನಾಯಕರಾದ satish jarkiholi ಮತ್ತು ಸಿದ್ದರಾಮಯ್ಯ ಯಾವ ತಂತ್ರಗಳನ್ನ ಹೆಣೆತಾರೆ, ಅದು ಸುದ್ದಿ ಬರ್ತಾ ಇದೆ ನಮಗೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಆ ಸುದ್ದಿ ಪ್ರಸಾರ ಆಗುತ್ತೆ ನಂಬರ್ ಒನ್ ಚಾನಲ್ ಮುಖಾಂತರ. ವೀಕ್ಷಕರೇ, ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ, ನಮಸ್ಕಾರ.
ಸಾವಿರ ರೂಪಾಯಿ ಭ್ರಷ್ಟಾಚಾರ ಉದ್ರಿ ಬಿಲ್ ಎತ್ಕೋತಂದ್ರೆ ನಾನು ಐದು ವರ್ಷ ಬರ್ಸ್ಬಾರ್ದು ಅಂತ ನಾನು ನಿರ್ಧಾರ ಮಾಡಿದೆ. ಇವತ್ತಿಗೂ ಯಾವುದೇ ಊರಿಗೆ, ಯಾವುದೇ ತಾಂಡಕ, ಗುರುಮಿಟ್ಕಲ್ ಪಟ್ಟಣಕ್ಕೆ ಅವತ್ತ ಬಿಜೆಪಿ ಕಾಂಗ್ರೆಸ್ ಯಾವ ತುರುಮ್ಖಾನ್ ಯಾವ ನಾಯಕ ಇದ್ರಂದ್ರೆ ಅವ್ರ ಮನೆಗೆ ಬರ್ತೀನಿ, ಒಂದು ಲಕ್ಷ ರೂಪಾಯಿ ಎಲ್ಲಾರು ಭ್ರಷ್ಟಾಚಾರ ಆಗ್ಯದಂದ್ರೆ ಗುರುಮಿಟ್ಕಲ್ ಪಟ್ಟಣಕ್ಕೆ ಅದ್ಯಾವುದು ಸೀನಿಯರ್ ಬಾಯಿ ಬಲ್ಲಿ ಅಂತ ನಾನು ಉರ್ಲಾಕ್ತೀನಿ, ನಾನು ಅದಕ್ಕೆ ರೆಡಿ ಇದ್ದೀನಿ. ನಾನು ನಾನು ದುಡ್ಡಿನಿಂದ ಹೋಗಿಲ್ಲ, ನಾನು ನನಗೆ ಬೇಕಾಗಿಲ್ಲ ದುಡ್ಡು, ನಾನು ನನಗೆ ನೀವು ಬೇಕು, ನನಗೆ ವಿಶ್ವಾಸ ಬೇಕು. ಇನ್ನು ನನ್ನ ನಂಬಿಕೆ ಬಂದಿರ್ತಕ್ಕಂಥವ್ರಿಗೆ, ನನ್ನ ನಂಬಿಕೆ ಬಂದಿರ್ತಕ್ಕಂಥ ಮುಖಂಡರದ, ನನ್ನ ನಂಬಿಕೆ ಇರ್ತಕ್ಕಂಥ ನನ್ನ ಕುಟುಂಬ ನಂಬಿಕೆ ಇರ್ತಕ್ಕಂಥ ಯುವಕರ ಎಷ್ಟೋ ಕುಟುಂಬಗಳು, ಎಷ್ಟೋ ಜನ. ನಾನು ಎರಡ್ ಸಾವಿರ ಹದಿನೆಂಟು ಆ ಕಾಲೇಜ್ ಮೈದಾನದಾಗ ಏನಪ್ಪ ನನ್ನ ತಂದೆಯವರು ಇಪ್ಪತ್ನಾಲ್ಕೂವರೆ ಸಾವಿರ ಇಪ್ಪತ್ತೈದು ಸಾವಿರ ಓಟ್ ಆರಿಸಿ ಬಂದ್ಮೇಲೆ ನಾನು ಹೊರಗೆ ಬರ್ಬೇಕಾಗಿತ್ತಂದ್ರೆ ನಿಮ್ಮನ್ನೆಲ್ಲರನ್ನ ನೋಡಿ ಯುವಕರು ನೀವೆಲ್ಲರೂ ಕುಣಿದು ಕುಣಿದು ಕುಪ್ಪಳಿಸ್ತಕ್ಕಂಥದ್ದು ನೋಡಿ ಏನಪ್ಪ ನನ್ನ ಕಣ್ಣಾಗ ಏನಪ್ಪ ಆನಂದ ಬಾಷ್ಪಗಳು ಬರ್ಬೇಕಾದ್ರೆ ನಾನು ಆಯನಗುಂದಿ ಮಾಣಿಕ್ಯವನ್ನ ಮತ್ತೆ ಏನಪ್ಪ ಮೈಲಾರಲಿಂಗನ ಸಾಕ್ಷಿಯಾಗಿ ನಾನು ಅವತ್ತು ನನ್ನ ಆತ್ಮದಾಗ ನಾಲ್ಕು ನಿರ್ಧಾರಗಳನ್ನು ಮಾಡಿರ್ತಕ್ಕಂಥದ್ದು ಇವತ್ತು ಆ ವೇದಿಕೆ ಮುಖಾಂತರ ನಿಮ್ಗೆ ಹೇಳ್ತೀನಿ. ನಾನು ನನ್ನ ಜೀವನದಾಗ ನಾನು ಯಾವತ್ತೂ ಏನಪ್ಪ ನಾನು ರಾಜಕೀಯದಾಗ ಇರ್ತೀನೋ ಇಲ್ಲೋ, ನಾನು ಸೋಲ್ತೀನೋ ಇಲ್ಲ, ಅದ್ರ ಬಗ್ಗೆ ನಾನು ತಲೆ ಕೆಡ್ಸಕ್ಕೆ ಹೋಗಲ್ಲ. ನನ್ನ ಜೀವನದಾಗ ಯಾವತ್ತೂ ನಾನು ಎಷ್ಟೇ ದಿನ ಈ ಭೂಮಿ ಮೇಲೆ ಇರ್ತೀನಿ, ಆ ಭೂಮಿ ಮೇಲೆ ಇರೋವರೆಗೂ ನಾನು ದ್ವೇಷದ ರಾಜಕೀಯ ನಾನು ಯಾವತ್ತೂ ಮಾಡಬಾರ್ದು ಅಂತ ನಾನು ಅವತ್ತು ನನ್ನ ಮನಸ್ಸಿನ ಗಟ್ಟಿ ಮನಸ್ಸು ಮಾಡ್ಕೊಂಡಿದ್ದೀನಿ.